ನಾವು ನಂದಿ ಎಜುಕೇಷನ್ ಟ್ರಸ್ಟಿಂದ ಬಂದಿರೋದು. ನಿಮ್ಮ ಮನೇಲಿ ಪ್ರತಿಯೊಂದು ಮನೇಲೂ ಹಾಲು ಇದು ಮಾಡ್ತಾರೆ. ಅಂದರೆ ಒಬ್ಬೊಬ್ಬರು nandini ಹಾಲು ಸ್ಪೆಷಲ್ಲು ಆರೆಂಜು ಮತ್ತು ಕಲರ್ ಅಂತ nandini ಹಾಲಿದೆ. ಪ್ರತಿಯೊಂದು ಮನೇಲೂ ಬೆಂಗಳೂರಲ್ಲಿ, ಕರ್ನಾಟಕದಲ್ಲೂ, ಆಲ್ ಓವರ್ ಇಂಡಿಯಾದಲ್ಲೂ ಈ nandini ಹಾಲು ಸೇಲ್ ಆಗುತ್ತೆ. ಅಂದರೆ ಪ್ರತಿಯೊಂದು ಹಾಲು ಸಹ ಪ್ಲಾಸ್ಟಿಕ್ ಪ್ಯಾಕಲ್ಲೇ ಹೋಗುತ್ತೆ. ಅದನ್ನು ನೀವು ಮನೆಯಲ್ಲಿ ಹೇಗೆ ಯೂಸ್ ಮಾಡ್ತೀರಾ, ಹೇಗೆ ಕಟ್ ಮಾಡ್ತೀರಾ, ಆ ಪ್ಲಾಸ್ಟಿಕ್ ಕವರ್ನ ಏನು ಮಾಡ್ತೀರಾ, ಅದ್ರ ಬಗ್ಗೆ ನಿಮ್ಮ ಮಾಹಿತಿ ಏನು, ನೀವೇನು ಮಾಡ್ತೀರಾ ಈ ಪ್ಲಾಸ್ಟಿಕ್ ಕವರ್ಗಳು? ಇವಾಗ ನೀವು ಹಾಲನ್ನು ಚಿಕ್ಕದಾಗೆ ಹೇಗೆ ಕಟ್ ಮಾಡಿ ಹಾಕ್ತೀರಾ ಒಂದು ತೋರಿಸಿ ಮೇಡಮ್. ಮೇಡಮ್, ಹಾಲು ಇದಾಯ್ತಲ್ವಾ, ನೀವೇನು ತಪ್ಪು ಮಾಡಿರಿ? ನಮ್ಮ ಭೂಮಿಗೆ ಈ ಚಿಕ್ಕ ಕಣ ಆಗಿ ಚಿಕ್ಕ ಹನಿ ಹನಿ ಕೂಡಿ ಹಾಲು ಹೇಗೆ ನಮಗೆ ಹೇಗೆ ಬರುತ್ತೆ, ಹನಿ ಹನಿ ಹೇಗೆ ಬರುತ್ತೆ ಅಲ್ವಾ? ಇದೇ ಥರ ನಾವು ಇದನ್ನು ಅದು ಕೂಡ್ಸೋಕ್ಕಾಗಲ್ಲ, ಈಗ ಕೂಡ್ಸೋಕ್ಕಾಗುತ್ತಾ? ಆಗಲ್ಲಲ್ವಾ? ಅದನ್ನೇನು ಮಾಡಬೇಕು, ಇನ್ನೊಂದು ಪ್ಯಾಕ್ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಮಾಡಬೇಕಂತ. ಇವಾಗ ಈ ಹಾಲನ್ನು ಹೇಗೆ ಕಟ್ ಮಾಡಿ ಅಂತಂದರೆ ಹಿಂಗೆ ಇಟ್ಕೊತೀವಲ್ವಾ, ಇಷ್ಟು ಮಾತ್ರ ಕಟ್ ಮಾಡಿ ನೋಡಿ.
ಹ್ಮ್ ಹ್ಮ್.
ನೋಡಿ, ಇಷ್ಟು ಕಟ್ಟಾಯಿತು, ಇದು ಇಲ್ಲೇ ಉಳೀತು. ಭೂಮಿ ಒಳಗೆಲ್ಲೂ ಅದು ಹುಡ್ಕಕ್ಕೆ ಸಿಗೋದಿಲ್ಲ ಅದು. ಇವಾಗ ಇದರಲ್ಲೇ ಇತ್ತು ಅಂದರೆ ಸಿಕ್ತಲ್ವಾ? ಹಾಗಾಗಿ ಇದನ್ನು ಈ ಥರ ಹಾಕ್ಕೊಂಡು ಈ ಥರ ಯೂಸ್ ಮಾಡಿದರೆ ನಿಮಗೆ ಭೂಮಿನ ಉಳಿಸೋದಕ್ಕೆ ಸಹಕಾರ. ಪ್ರತಿಯೊಂದು ಮನೇಲೂ ಸಹ ಯೂಸ್ ಮಾಡ್ತೀವಿ. ಈ ಥರ ಯೂಸ್ ಮಾಡಿದರೆ ಪ್ಲಾಸ್ಟಿಕ್ ನಮ್ಗೆ ಮತ್ತೆ ಯೂಸ್ ಮಾಡೋದಕ್ಕೆ, ರೀಸೈಕಲ್ ಮಾಡೋದಕ್ಕೆ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ. ಇದು ಚಿಕ್ಕ ಕಣ ಆಗಿ ನಮಗೆ ಸಿಗೋದಿಲ್ಲ. ಚಿಕ್ಕ ಚಿಕ್ಕದು ಹನಿ ಹನಿ ಗೂಡಿಸಿದ್ರೆ ಹೇಗೆ ಹಳ್ಳಾಗುತ್ತೆ, ಆ ಥರ ದೊಡ್ಡ ಎಮ್ಮರ ಆಗೋದ್ರ ಬದಲು ನಾವು ಇದು ಚಿಕ್ಕದಾಗಿ ಉಳಿಸಿ ಅಂತ ನಾವು ನಿಮ್ಮ ಹತ್ರ ಕೇಳ್ತೇವೆ. ಈ ಈ ಇದಾಯ್ತಲ್ವಾ, ಈ ಥರ ಬಾಟಲ್ ಮಾಡ್ಕೊಳ್ಳಿ ನಿಮ್ಮ ಮನೇಲಿ, ಒಂದು ವಾಟರ್ ಬಾಟಲ್. ಇವಾಗ ನೀರಲ್ಲಿ ಸಂದೆಲ್ಲಿ ಹೋದರೆ ಇದಾಗುತ್ತೆ. ಈ ಜಲಚರ ಪ್ರಾಣಿಗಳು ಇರ್ತವೆ, ನಾವು ಹೊರಗಡೆ ಎಲ್ಲ ಹೋದಾಗ ಪ್ರಾಣಿಗಳಿಗೆ ಇವೇನು ತಿಂತವೆ, ಆ ಮೀನು ಏನಾದ್ರು ತಿಂದ ನಾವೇನು ಮಾಡ್ತೀವಿ, ಅದನ್ನು ತಿಂತೀವಿ. ಪ್ಲಾಸ್ಟಿಕ್ ಮತ್ತೆ ನಮ್ಮ ದೇಹಕ್ಕೆ ಹೋಗುತ್ತೆ, ಅವಾಗ ಕ್ಯಾನ್ಸರ್ ಆರೋಗ್ಯ ದೃಷ್ಟಿಯಲ್ಲಿ ಹಾಳಾಗುತ್ತೆ. ಈ ಥರ ಬಾಟಲ್ ಹಾಕ್ಬಿಟ್ಟು ಈ ಚಿಕ್ಕ ಕವರನ್ನು ಚಿಕ್ಕ ಚಿಕ್ಕ ಕಣ ಆಗಿ ಇದು ತುಂಬುತ್ತೆ.
ಅವಾಗೇನಾಗುತ್ತೆ, ಭೂಮಿಗೆ ನಾವು ಅಟ್ಲೀಸ್ಟ್ ಏನೋ ಒಂದು ಸಪೋರ್ಟ್ ಮಾಡ್ದಂಗೆ, ಮುಂದಿನ ಪೀಳಿಗೆ ನಮ್ಮ ಭೂಮಿನ ಉಳಿಸ್ಕೊಳ್ಬೇಕಾಗಿದೆ. ಹಾಗಾಗಿ ಈ ಥರ ಕಟ್ ಮಾಡಬೇಡಿ. ಇದು ಈ ಕವರ್ನ ಏನು ಮಾಡ್ತೀರಾ ಮೇಡಮ್?
ಇದನ್ನು ಪ್ಲಾಸ್ಟಿಕ್ಕಿಗೆ ಹಾಕ್ಬಿಟ್ಟು ಸಪ್ರೇಟ್ ಮಾಡಿ.
ಸಪ್ರೇಟ್ ಇದ್ರಲ್ಲಿ ಮಾಡ್ತೀರಲ್ವ, ಅದು ನೀವು ಸಪ್ರೇಟ್ ಮಾಡಿ ಕಳ್ಸಿರಾಯಿತು. ಈ ಚಿಕ್ಕ ಕಣದ ಈ ಥರ ಇದು ಮಾಡಿ ಬೇರೆ ರೀತಿ ನೀವು ಬೇರೆ ಬೇರೆ ಒಂದು ಎಕ್ಸಾಂಪಲ್ ನೀವು ಮೆಣಸಿನ್ಕಾಯಿ ಉಪ್ಪು ಪ್ರತಿಯೊಂದು ತಂದಾಗ ಏನು ಮಾಡ್ತೀವಿ, ಪ್ಲಾಸ್ಟಿಕ್ ಕವರ್ಗಳು ಬರ್ತವೆ. ಈ ಥರ ಇಕೋ ಬ್ರಿಕ್ಸ್ ಥರ ಮಾಡಿಬಿಟ್ಟು ಮನೇಲಿ ನಿಮ್ಮ ಏರಿಯಾದಲ್ಲೆಲ್ಲ ಯಾವುದೋ ಒಂದು ಸಂಘ ಇರುತ್ತೆ, ಎಲ್ಲರೂ ಒಂದೊಂದು ಮನೇಲಿ ಒಂದೊಂದು ಬಾಟ್ಲು ಥರ ಮಾಡಿ ಒಂದು ಗಿಡ ನಿಮ್ಮ ರೋಡಲ್ಲಿ ಒಂದು ಗಿಡ ಇರುತ್ತೆ, ಆ ಸುತ್ತಲೂ ಒಂದು ಕಟ್ಟೆ ಕಟ್ಟಿ, ಕಟ್ಟೆ ಕಟ್ಟಿದಾಗ ಏನಾಗುತ್ತೆ ಅಂದರೆ ಅದ್ರ ಮೇಲೆ ನೀವು ಕೂರ್ಬೋದು, ಇಲ್ಲ ಮಕ್ಳು ಆಟ ಆಡೋದಕ್ಕೆ.
ಹ್ಞೂ.
ಆ ಮಳೆ ಬಂದ ನೀರು ಇಲ್ಲ ನೀವು ನೀರು ಹಾಕಿದ್ದ ನೀರು ಏನಾಗುತ್ತೆ ಭೂಮಿಗೆ ಇಂಗುತ್ತೆ. ಇವಾಗ ಏನಾಗುತ್ತೆ, ಅಂತರ್ಜಲ ಕಡಿಮೆ ಆಗ್ತಾ ಇದೆ. ಮುಂಚೆ ನೀರು ಹರಿಯೋ ನೀರು ಕುಡಿತಾ ಇದ್ದು, ಇವಾಗ ಹರಿಯೋ ನೀರು ಹಳ್ಳ ಕೊಳ್ಳಗಳಿಲ್ಲ. ಇವಾಗ ಏನಿದ್ರು ಬೋರ್ವೆಲ್ ಹಾಕ್ಸೋದು ಇವಾಗ ಮುಂಚೆ 100 ಅಡಿ ಬರ್ತಾಯಿತ್ತು, ಇವಾಗ 1000 ಅಡಿ ಕೊರ್ಸಿರೋ ಬರ್ತದೆ, 2000 ಅಡಿ. ನೆಕ್ಸ್ಟ್ ಇನ್ನು ಫ್ಯೂಚರ್ ಮುಂದೆ ಹೋದಾಗ 1000 ಅಡಿ ನೀನು ಜಾಸ್ತಿ ಹೋಗುತ್ತೆ. ಅವಾಗ ಭೂಮಿ ಏನಾಗುತ್ತೆ, ತೂತ ತೂತ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಅಂತರ್ಜಲ ಇಂಪ್ರೂವ್ ಮಾಡಬೇಕಂದ್ರೆ ಈ ಥರ ಈಕೋ ಬ್ರಿಕ್ಸ್ ಥರ ಮಾಡಿಬಿಟ್ಟು ನಿಮ್ಮ ಈ ರೋಡಲ್ಲಿ ಇರೋರೆಲ್ಲ ಸೇರ್ಕೊಂಡ್ಬಿಟ್ಟು ಒಂದು ಕಟ್ಟೆ ಕಟ್ಟಿ ಗಿಡ ಸುತ್ತಲೂ. ಅವಾಗೇನಾಗುತ್ತೆ, ಅದು ನೀವು ಕೈ ತುಳಿಯೋ ನೀರು ಸಹ ಭೂಮಿ ಆ ಗಿಡದಿಂದ ಭೂಮಿ ನೀರು ಹಾಳಾಗೋಗುತ್ತೆ. ಇವಾಗ ಮೋರಿಗಳು ಮಾಡಿಬಿಟ್ಟು ಸಿಮೆಂಟ್ ಕಾಂಕ್ರೀಟ್ ಆಗಿಬಿಟ್ಟು ನೀರು ಹರಿದು ಹೋಗ್ತಾ ಇರುತ್ತೆ, ಬೇರೆ ಎಲ್ಲ ಒಂದು ಕಡೆ ಹೋಗುತ್ತೆ. ಅದ್ರ ಬದಲು ಈ ಪ್ಲಾಸ್ಟಿಕ್ ಇವಾಗ ಏನಾಗುತ್ತೆ, ಚಿಕ್ಕ ಚಿಕ್ಕಣಾಗಿ ಹೋಗೋದು ಈ ಬಾಟಲಲ್ಲಿ ಸೇರುತ್ತೆ. ಈ ಕವರ್ಗಳನ್ನ ಇನ್ ಕೇಸ್ ನೀವು ಫ್ಯೂಚರಲ್ಲಿ ನಿಮಗೆ ಪರಿಸರದ ಬಗ್ಗೆ ಏನಾದರೂ ಉತ್ಸಾಹ ಇತ್ತು ಅಂದರೆ ಈ ಕವರ್ನ ಈ ಥರ ಓಪನ್ ಮಾಡ್ಕೊಂಡ್ಬಿಟ್ಟು ಯಾವಾಗಲಾದ್ರು ಒಂದು ಸತಿ ಓಪನ್ ಮಾಡಿಬಿಟ್ಟು
ಹ್ಞೂ.
ಒಂದು ಮಣ್ಣು ತೊಗೊಂಡ್ಬಿಟ್ಟು ಒಂದು ಇದಕ್ಕೆ ಒಂದು ಬೀಜ ಹಾಕ್ಬಿಟ್ಟು ಒಂದು ಕವರು ಒಂದು ಗಿಡ ನನ್ನ ಪರಿಸರಕ್ಕೆ ಏನಾದ್ರು ಒಂದು ಗಿಫ್ಟಾಗಿ ಕೊಡಬೇಕು, ಒಂದು ಗಿಡ ನೆಡಬೇಕು ಅನ್ನೋದಿತ್ತು ಅಂದರೆ ನೀವೇ ಮನೆ ಮುಂದೆ ಬೀಜ ಹಾಕ್ಬಿಟ್ಟು ಬೆಳೆಸ್ಬಿಟ್ಟು ಅದನ್ನು ಪರಿಸರ ದಿನಾಚರಣೆ ಅಂತಲೇ ಬೇಕಿಲ್ಲ, ಯಾವತ್ತೂ ಒಂದಿನ ನಿಮ್ಮ ಫ್ಯಾಮಿಲಿಯವರು ಹೋದಾಗ ಯಾವುದಾದ್ರು ಒಂದು ರೋಡ್ ಸೈಡ್ ಹಾಕಿ ನೀಡಿ ಮಳೆಗಾಲದಲ್ಲಿ.
ಹ್ಞೂ.
ಅದು ಮಳೆಗಾಲದಲ್ಲಿ ಹಾಕಿದಾಗ ಏನಾಗುತ್ತೆ, ಅಟ್ಲೀಸ್ಟ್ 4 ದಿನ ಬದುಕುತ್ತಾ. ಮಳೆ ಬಂದಿದ್ದ ನೀರನ್ನು ಭೂಮಿಯೊಳಗೆ ಬೇರೆ ಹೆಂಗೆ ನೀರು ಕೆಳಕ್ಕೆ ಹೋಗುತ್ತೆ ಹಾಗೆ ಇಂಗಿಸ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಈ ಥರ ಪ್ಲಾಸ್ಟಿಕ್ ಕವರ್ನು ಯೂಸ್ ಮಾಡಿಬಿಟ್ಟು ಒಂದು ಪ್ಯಾಕೆಟ್ ಥರ ಬೀಜವನ್ನು ಬೆಳೆಸೋದಕ್ಕೆ ಯೂಸ್ ಆಗುತ್ತೆ. ಆ ಥರ ಹಾಕ್ತೀರಾ ಏನಾಗುತ್ತೆ, ಗಟ್ಟಿ ಆಗುತ್ತೆ. ಗಟ್ಟಿಯಾದಾಗ ಒಂದು ಇಟ್ಟಿಗೆ ಥರ ಆಗುತ್ತೆ. ಆ ಇಟ್ಟಿಗೆನ ನಿಮ್ಮ ಏರಿಯಾದಲ್ಲಿ ಒಂದೊಂದು ಮರದ ಹತ್ರ ಸುತ್ತಲೂ ಕಟ್ಟೆ ಕಟ್ಟಿದ್ರೆ ಭೂಮಿಯೊಳಗೆ ನೀರು ಇಂಗಿಸ್ಬೇಕಾಗಿದೆ.
ಹ್ಞೂ.
ಪ್ರಕೃತಿನ ಉಳಿಸ್ಬೇಕು. ಮುಂದಿನ ಪೀಳಿಗೆಗೆ ನಾವು ನೀರು, ಗಾಳಿ, ಒಳ್ಳೆ ಪರಿಸರ ಕೊಡಬೇಕಂದ್ರೆ ಪ್ಲಾಸ್ಟಿಕ್ಕನ್ನು ಇದು ಅಂತ ಹೇಳ್ತೀವಿ. ಅದೇ ರೀತಿ ಎಲ್ಲದನ್ನೂ ಇದರೊಳಗೆ ಪ್ಲಾಸ್ಟಿಕ್ಕಿಂದ ಎಲ್ಲ ಐಟಮ್ ನಾವು ಯೂಸ್ ಮಾಡ್ತೀವಲ್ಲ, ಚಿಕ್ಕ ಚಿಕ್ಕ ಐಟಮು ಪ್ರತಿಯೊಂದು ಒಂದು ಸಾಸಿವೆ ತೊಗೊಂಡ್ರೆ ಪ್ಲಾಸ್ಟಿಕ್ ಕವರೇ ಇರೋದೆ. ಆ ಥರದ ಕವರ್ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ತಿಂಗ್ಳಿಗೆ ಒಂದು ಬಾಟಲ್ ಈ ಥರ ಆಗುತ್ತೆ. ಆ ಥರದ್ದು ಒಂದು ಕಾರ್ಯಕ್ರಮ ಮಾಡುವಾಗ ನೀವೇನಾದ್ರು ಒಂದು ಏರಿಯಾದಲ್ಲಿ ಮಾಡಿದರೆ ಅದನ್ನು ನಿಮ್ಮಿಂದ ಇನ್ನೊಬ್ರು ನೋಡ್ತಾರೆ. ನಿಮಗೆ ಈ ಏನಾದ್ರು ಇದಿತ್ತು ಅಂದರೆ ಇನ್ಫಾರ್ಮ್ ಮಾಡಿ ಬೇರೆಯೊಬ್ಬರಿಗೆ ತಿಳಿಸಿ ಮೇಡಮ್.
ಎಣ್ಣೆ ಪ್ಯಾಕ್ಗಳು ಅಂದರೆ ಪ್ಲಾಸ್ಟಿಕಲ್ಲೇ ಯೂಸ್ ಮಾಡೋದು. ಯಾಕೆಂದರೆ ಎಲ್ಲ ಚಿಕ್ಕ ಚಿಕ್ಕಾಗೆ ನಾವು ಟಿನ್ಗಟ್ಟಲೆ ತರೋಕ್ಕಾಗಲ್ಲ. ನಾವು ಬಡವರು ಇರ್ತೀವಿ, ಚಿಕ್ಕ ಚಿಕ್ಕವ್ರು ಇರ್ತೀವಿ. ನಾವೇನು ಮಾಡ್ತೀವಿ, ಆಯಲ್ಲೇ ಆಗಿರ್ಬೋದು, ಹಾಲೇ ಆಗಲಿ, ಹಾಲೆಲ್ಲ ಏನಾದರೂ ಡೈಲಿ ಯೂಸ್ ಮಾಡ್ತೀವಿ. ಇದು ವರ್ಷ ಬೇಕಾದ್ರೆ ಇಡ್ಬೋದು ಆಯಲ್ಲು. ಹಾಗಾಗಿ ಏನು ಮಾಡ್ತೀವಿ, 108 ಕಂಪ್ನಿಗಳಿದೆ ಆಯಲ್ಲಲ್ಲೇ. ಇದನ್ನು ಪ್ಲಾಸ್ಟಿಕ್ ಹೇಗಾಗಿದೆ ಅಂದರೆ ಪ್ರತಿಯೊಬ್ಬರು ಯೂಸ್ ಮಾಡ್ತಾ ಇರೋದ್ರಿಂದ ಅದನ್ನು ಅವಾಯ್ಡ್ ಮಾಡಬೇಕು, ರಿಯೂಸ್ ಮಾಡಬೇಕು, ರೀಸೈಕಲ್ ಮಾಡಬೇಕು, ಮತ್ತು ಕಡಿಮೆ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಇವಾಗ ಏನು ಮಾಡಬೇಕು, ಹಾಲಿನ ಹ್ಯಾಂಡ್ ಕವರ್ ಯೂಸ್ ಮಾಡ್ತೀವಿ. ಹ್ಯಾಂಡ್ ಕವರ್ ಯೂಸ್ ಮಾಡೋದ್ರ ಬದಲು ಬಟ್ಟೆ ಬ್ಯಾಗ್ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಈ ಥರ ಪ್ರತಿಯೊಬ್ಬರು ಈ ಎಣ್ಣೆದೇ ಇರ್ಬೋದು, ಪ್ರತಿಯೊಂದು ಕಟ್ ಮಾಡುವಾಗ ಏನಾಗುತ್ತೆ, ಚಿಕ್ಕದಾಗಿ ಕಟ್ ಮಾಡೋದು ಅದರಲ್ಲೇ ಉಳಿಸಿ ಅಂತ ಹೇಳ್ತೀವಿ. ಉಪ್ಪು ಪ್ರತಿಯೊಂದು ಮನೇಲೂ ಯೂಸ್ ಮಾಡ್ತೀವಿ. ರುಚಿ ಇಲ್ಲದ ಮನೆ ಅಂತ ಹೇಳಿರ್ಬೇಕು ಅಂದರೆ ಉಪ್ಪಿಲ್ಲದ ಮನೆ ಅಂತ ಆಗುತ್ತೆ. ರುಚಿ ಇಲ್ಲದ ಮನೆ ಅಂದರೆ ಉಪ್ಪಿಲ್ಲದ ಮನೆ. ರುಚಿ ಬೇಕು ಅಂದರೆ ಉಪ್ಪು ಬೇಕು. ಉಪ್ಪಲ್ಲಿ ಎಷ್ಟು ಕಂಪ್ನಿಗಳಿದೆ, 108 ಕಂಪ್ನಿಗಳು ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಲೇಬಲ್ ಹಾಕ್ಬಿಟ್ಟು ಮಾಡ್ತಿದ್ದಾರೆ. ಅನ್ನಪೂರ್ಣ ಸಾಲ್ಟ್ ಅಂತೇಳಿ ಮತ್ತು ಬೇರೆ ಬೇರೆ ಕಂಪ್ನಿಗಳು ತುಂಬ ಇದೆ, ಅವನ್ನೆಲ್ಲ ಹೇಳೋಕ್ಕಾಗೋದಿಲ್ಲ. ಚಿಕ್ಕದಾಗೆ ನೋಡಿ ಹೇಗೆ ರೀಸೈಕಬಲ್ ಪ್ಯಾಕ್ ಅಂತೇಳಿ, ಅಂದರೆ ರಿಯೂಸ್, ರೆಡ್ಯೂಸ್, ರೀಸೈಕಲ್ ಅಂದರೆ ಮೂರು ರೀತಿಯೂ ಇದನ್ನು ಕಡಿಮೆ ಮಾಡಿ ಅಂತ ಹೇಳ್ತಾ ಇದೆ. ಇದು ಅಷ್ಟೇ, ಚಿಕ್ಕ ಚಿಕ್ಕ ಕಣಗಳನ್ನ ಯೂಸ್ ಮಾಡ್ದಲೆ ದೊಡ್ಡದಾಗೆ ಬಿಟ್ಟರೆ ರೀಯೂಸ್ ಮಾಡ್ಬೋದು. ಹಾಗಾಗಿ ಪ್ರತಿಯೊಂದು ಮನೇಲಿ ಈ ಥರ ಉಪ್ಪು ಇರ್ಬೋದು, ಪ್ರತಿಯೊಂದು 108 ಕಂಪ್ನಿಗಳಿದೆ. ಇದೊಂದೇ ಅಂತೇನಿಲ್ಲ. ನೀವು ಚಿಕ್ಕದಾಗಿ ಕಟ್ ಮಾಡಿ ಮತ್ತು ಬಾಟಲಲ್ಲಿ ಹಾಕಿ ಯೂಸ್ ಮಾಡಿ. ಈಕೋ ಬ್ರಿಕ್ಸ್ ಥರ ಪ್ರತಿಯೊಂದು ಮನೇಲೂ ಬಾಟಲ್ಗಳನ್ನ ರೆಡಿ ಮಾಡಿ. ಅದು ಈ ಥರ ಮಾರ್ಕಲ್ಲಿ ತೋರಿಸಿರ್ತಾರೆ. ಆದರೆ ನಾವೇನು ಮಾಡ್ತೀವಿ, ಚಿಕ್ಕದಾಗೆ ಈ ಥರ ಕಟ್ ಮಾಡ್ತೀವಿ. ಕಟ್ ಮಾಡಿದರೆ ಚಿಕ್ಕದು ಮೈಕ್ರೋ ಇದಾಗಿಬಿಟ್ಟು ಬಿದ್ದೋಯ್ತು, ನಮಗೆ ಸಿಗೋದಿಲ್ಲ, ಹುಡುಕಿರೋ ಸಿಗೋದಿಲ್ಲ. ಕಟ್ ಮಾಡ್ತೀವಿ, ಯೂಸ್ ಮಾಡ್ತೀವಿ, ಬಿಸಾಕ್ತೀವಿ, ಭೂಮಿಗೆ ಹೋಗುತ್ತೆ. ನೋಡಿ ಬಿದ್ದೋಯ್ತು. ಇದು ನಮಗೆ ಸಿಗುತ್ತಾ ನೋಡಿ, ಈ ಚಿಕ್ಕ ಕಣಗಳು ಸಿಗುತ್ತಾ? ಸಿಗಲ್ಲ. ಇದೇನಾಗುತ್ತೆ, ಭೂಮಿ ಒಳಗೆ ಹೋಗುತ್ತೆ. ಭೂಮಿ ಒಳಗೆ ಹೋದಾಗ ಕರಗೋದಿಲ್ಲ ಬೇಗ. ಹಾಗಾಗಿ ಈ ಥರ ಚಿಕ್ಕ ಚಿಕ್ಕ ಕಣಗಳನ್ನ ನಾವೇನು ಮಾಡಬೇಕು, ಈ ಥರ ಬಾಟಲಲ್ಲಿ ಶೇಖರಣೆ ಮಾಡಬೇಕು. ಈ ಥರ ಶೇಖರಣೆ ಮಾಡಬೇಕು ಅಲ್ವಾ. ಅದೇ ರೀತಿ ನೋಡಿ, ಈ ಪ್ಲಾಸ್ಟಿಕ್ ಒಂದು ಇಂಡಿಕಾ ಈಸಿಯಲ್ಲಿ ಇದೊಂದು ಯೂಸ್ ಮಾಡ್ತಿದ್ವಿ. ಈ ಥರ ಕಟ್ ಮಾಡಬಾರ್ದು. ಅದನ್ನೇನು ಮಾಡಬೇಕು, ಈ ಥರ ಕಟ್ ಮಾಡಿಬಿಟ್ಟು ಯೂಸ್ ಮಾಡೋಕ್ಕೆ ಇಷ್ಟು ಮಾತ್ರ ಯೂಸ್ ಮಾಡಬೇಕು. ಇದು ಇದರಲ್ಲೇ ಇರಬೇಕು. ಆವಾಗ ಏನಾಗುತ್ತೆ, ಇದು ಇದರಲ್ಲೇ ಉಳೋದ್ರಿಂದ ಪ್ಲಾಸ್ಟಿಕ್ ಚಿಕ್ಕ ಮೈಕ್ರೋ ಕಾಂಪೊನೆಂಟ್ ಆಗಿ ಇದು ಭೂಮಿ ಸೇರೋದು ತಪ್ಪುತ್ತೆ. ಅದೇ ಥರ ಇದು ನೋಡಿ, ಇದೇನು ಮಾಡ್ತೀವಿ, ಬಿಸಾಕ್ತೀವಿ. ಈ ಚಿಕ್ಕ ಕವರ್ನ ಏನು ಮಾಡ್ತೀವಿ, ಬಿಸಾಕ್ತೀವಿ. ಅದ್ರ ಬದಲು ಈ ಥರ ಬಾಟಲ್ಗಳಲ್ಲಿ ಶೇಖರಣೆ ಮಾಡ್ತಾ ಹೋದರೆ ನೋಡಿ ಎಷ್ಟು ಇದು ಕೇವಲ 10 ರೂಪಾಯಿ, ಮ್ಯಾಕ್ಸಿಮಮ್ 25 ರೂಪಾಯಿ, 35 ರೂಪಾಯಿ ಇರ್ಬೋದು ಈ ನಾವು ಕಲರಿಂಗ್ ಮಾಡೋದು. ಅದರಲ್ಲೇ ಎಷ್ಟು ಪ್ಲಾಸ್ಟಿಕ್ ಇದೆ. ಇದೊಂದು ಪ್ಲಾಸ್ಟಿಕ್ ಆಯಿತಾ ನೋಡಿ, ಇದು ಒಂದು ಪೇಪರು, ಅದ್ರ ಬಗ್ಗೆ ಮಾಹಿತಿ ಕೊಡೋದು, ಇದು ಪ್ಲಾಸ್ಟಿಕ್. ಇವೆಲ್ಲ ಏನು ಮಾಡ್ತೀವಿ, ಒಂದು ಕಡೆ ಬಿಸಾಕ್ತೀವಿ. ಬಿಸಾಕೋದ್ರ ಬದಲು ಈ ಥರ ಬಾಟಲೆಲ್ಲ ಹಾಕ್ತಾ ಹೋದರೆ ಒಂದು ಕಡೆ ಶೇಖರಣೆ ಆಗುತ್ತೆ. ನೋಡಿ, ಹ್ಯಾಂಡ್ ಗ್ಲೌಸ್ ಇಷ್ಟೇ, ಇಷ್ಟರಲ್ಲಿ ಎಷ್ಟು ಇದಿದೆ. ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡ್ಬಿಟ್ಟು ಆ ಕಲರಿಂಗ್ ಹಾಕ್ಕೊಳೋದಕ್ಕೆ ನಾವೇನು ಮಾಡ್ತೀವಿ, ಯೂಸ್ ಮಾಡ್ತೀವಿ. ಈ ಥರ ಯೂಸ್ ಮಾಡಿಬಿಟ್ಟು ಯೂಸ್ ಮಾಡಿ ಏನು ಮಾಡ್ತೀವಿ, ತೆಗೆದು ಬಿಸಾಕ್ತೀವಿ. ಯಾವ ಥರ ಈ ಥರ ಬಿಸಾಕ್ತೀವಿ. ಅದೇನಾಗುತ್ತೆ, ಭೂಮಿಯಲ್ಲಿ ಹಾಳಾಗ್ತಾ ಹೋಗುತ್ತೆ. ಈ ಥರ ಪ್ರತಿಯೊಂದು ಮನೆಯಲ್ಲೂ ಸಹ ಪ್ರತಿಯೊಬ್ಬರು ಯೂಸ್ ಮಾಡೋ ಅಂಥವ್ರು. ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಅದನ್ನು ಕಮೆಂಟ್ ಮಾಡಿ, ಈ ವಿಡಿಯೋ ಹೇಗಿದೆ ಅಂತ ಇನ್ಫಾರ್ಮ್ ಮಾಡಿ. ಪ್ಲಾಸ್ಟಿಕ್ನ ಭೂಮಿಯಲ್ಲಿ ಸೇರಿಸೋದ್ರಿಂದ ಸಾವಿರಾರು ವರ್ಷಗಟ್ಟಲೆ ಕರಗೋದಿಲ್ಲ, ಹಾಗೆ ಇರುತ್ತೆ. ಹಾಗಾಗಿ ಇದನ್ನು ನಾವು ಉಳ್ಸೋದಕ್ಕೆ, ಭೂಮಿನ ಉಳ್ಸೋದಕ್ಕೋಸ್ಕರ ಪ್ಲಾಸ್ಟಿಕ್ ಕವರ್ಗಳನ್ನೆಲ್ಲ ಈ ಥರ ಒಂದು ಕಡೆ ಶೇಖರಣೆ ಮಾಡಿ ಒಂದೊಂದು ಬಾಟಲ್ ಈಕೋ ಬ್ರಿಕ್ಸ್ ಥರ ಮಾಡಿಬಿಟ್ಟು ಮನೆ ಮನೆಯಲ್ಲೇ ಮಾಡಿರೆ, ಪ್ರತಿಯೊಂದು ಮನೆಯಲ್ಲೂ ಮಾಡಿದ್ರೆ ಪ್ಲಾಸ್ಟಿಕ್ ಹೊರಗಡೆ ಚೆಲ್ಲೋದು, ಬೀದಿ ಬೀದಿಯಲ್ಲೂ ಸಹ ಹ್ಯಾಂಡ್ ಕವರ್ಗಳಲ್ಲಿ ಇಟ್ಕೊಂಡು ಏನು ಮಾಡ್ತಿದ್ವಿ, ಪ್ರತಿಯೊಂದು ಬಟ್ಟೆಯಲ್ಲಿ ಇರ್ಬೋದು, ಯಾವುದೇ ಒಂದು ಇರ್ಬೋದು, ಪ್ಲಾಸ್ಟಿಕ್ ಹ್ಯಾಂಡ್ ಬ್ಯಾಗ್ಗಳನ್ನ ಯೂಸ್ ಮಾಡ್ತಾಯಿದ್ವಿ. ಅದನ್ನು ಈ ಥರ ಪ್ಲಾಸ್ಟಿಕ್ ಯೂಸ್ ಮಾಡಿದ್ದನ್ನು ಈ ಥರ ಬಾಟಲಲ್ಲೇ ತುಂಬಿಟ್ಟು ಗಟ್ಟಿಯಾಗಿ ಈಕೋ ಬ್ರಿಕ್ಸ್ ಥರ ಮಾಡಿಬಿಟ್ಟು ಈ ಒಂದು ಏರಿಯಲ್ಲಿ ಇದ್ದಂಥವ್ರು ಈ ಥರ ಒಂದೊಂದು ಮನೆಯಲ್ಲೆಲ್ಲ ಸೇರಿಸ್ಬಿಟ್ಟು ಒಂದು ಹೂವಿನ ಗಿಡಕ್ಕೆ ನೀರು ನಿಲ್ಲೋದಕ್ಕೆ ವ್ಯವಸ್ಥೆ ಮಾಡ್ಬೋದು. ಪ್ರತಿಯೊಂದು ಮನೆಯಲ್ಲೂ ಮಾಡಿದ್ರೆ ಏನಾಗುತ್ತೆ, ಒಂದು ಗಿಡಕ್ಕೆ ನೀರು ಶೇಖರಣೆ ಮಾಡೋದಕ್ಕೆ, ಭೂಮಿಗೆ ನೀರು ಇಂಗ್ಸೋದಕ್ಕೆ ಈ ಪ್ಲಾಸ್ಟಿಕ್ ಕರ್ಗಕ್ಕಿಂತ ಮುಂಚೆಲಿ ಈ ಥರ ಬಾಟಲಲ್ಲಿ ಒಂದು ಕಟ್ಟೆ ಥರ ಕಟ್ಬಿಟ್ಟು ಕೂರೋದಕ್ಕೆ ಚೇರ್ಗಳು ಮಾಡ್ಕೊಳ್ಬೋದು. ಇದೇ ಥರ ಈ ಇದರಲ್ಲೂ ನೋಡಿ, ಒಂದು ಕವರಲ್ಲಿ ಎಷ್ಟು ಪ್ಲಾಸ್ಟಿಕ್ ಇರುತ್ತೆ ಅಂತಂದ್ಬಿಟ್ಟು ಈ ಥರ ಹಿಂಗೆ ಪೂರ್ತಿ ಹರಿಯೋದ್ರ ಬದಲು ಇದರಲ್ಲೇ ಬಿಟ್ಟರೆ ನೋಡಿ, ಇದು ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್, ಇದರಲ್ಲಿ ಹ್ಯಾಂಡ್ ಗ್ಲೌಸ್ ಕೊಟ್ಟಿಲ್ಲ. ಒಂದೊಂದು ಕಂಪ್ನಿಯಲ್ಲಿ ಒಂದೊಂದು ರೀತಿ ಈಸಿಯಲ್ಲಿ ಮಾಡಿರ್ತಾರೆ. ಈ ಕವರ್ನ ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಕಲರಿಂಗ್ ಮಾಡಿದಾಗ ಅದನ್ನು ಸಹ ಒಂದು ಬಾಟಲಲ್ಲಿ ತುಂಬಿಟ್ಟು ತಗೊಳಕ್ಕೆ.
ನೋಡಿ, ಪ್ಲಾಸ್ಟಿಕ್ ಕವರ್ ಎಷ್ಟು ನೀಟಾಗಿ ನಮಗೆ ಎಷ್ಟು ರೂಪಾಯಲ್ಲಿ ಸಿಗುತ್ತೆ? ಕೇವಲ 51 ರೂಪಾಯಿ. VIP ಬಂದುಬಿಟ್ಟು ಕವರ್. ಪ್ಲಾಸ್ಟಿಕ್ಕನ್ನು ಎಷ್ಟು ನಾವು ಭೂಮಿಗೆ ಹಾಳು ಮಾಡ್ತಿದ್ದೀವಿ. ನಾವು ಶೋಕಿ ಮಾಡೋದಂತೆಲ್ಲ ನಾವು ಕಲರಿಂಗ್ ಯೂಸ್ ಮಾಡಿ ಎಲ್ಲರ ಹತ್ರನೂ ಮಾಡೋದ್ರಿಂದ ಪ್ರಕೃತಿಯನ್ನು ಎಷ್ಟು ಹಾಳು ಮಾಡ್ತೀವಿ. ನಾವು ಕೊಡೋದೆಷ್ಟು? 51 ರೂಪಾಯಿ. ಅರೆ, ಪ್ರತಿ ತಿಂಗಳಲ್ಲಿ ಒಬ್ಬರು ಒಂದೊಂದು ಸತಿ ಯೂಸ್ ಮಾಡಿರೋ ಪ್ರಕೃತಿನ ಹಾಳು ಮಾಡೋದಕ್ಕೆ ಎಷ್ಟು ಹಾಳಾಗುತ್ತೆ. ಅದನ್ನು ಅವಾಯ್ಡ್ ಮಾಡಬೇಕು ಅಂದರೆ ನಾವೇನು ಮಾಡಬೇಕು? ಈ ಥರ ಶೇಖರಣೆ ಭೂಮಿ ಒಳಗೆ ನೀರು ಇಂಗಿಸ್ಬೇಕು. ಯಾವ ಥರ ಬಾಟಲಲ್ಲಿ ನಾವು ಶೇಖರಣೆ ಮಾಡ್ತೀವಿ, ಈ ಥರ ಮಾಡಿದರೆ ಭೂಮಿ ಸುತ್ತಲೂ ಭೂಮಿ ಒಳಗೆ ನೀರು ಇಂಗೋದಕ್ಕೆ ಅವಕಾಶ ಆಗುತ್ತೆ. ಇದು ಒಂದು ಇದಾದರೆ, ನೆಕ್ಸ್ಟ್ ಬಂದುಬಿಟ್ಟು ನಾವು ಸ್ನಾನ ಮಾಡ್ತೀವಿ. ಪ್ರತಿಯೊಂದು ಮನೇಲೂ ಒಬ್ಬೊಬ್ರು ಒಂದೊಂದು ಥರ ಸೋಪ್ಗಳು ಯೂಸ್ ಮಾಡ್ತಾರೆ. ಯಾವ್ದೇಳಿ, ಇದು ಮೈಸೂರು ಸ್ಯಾಂಡಲ್, ಕರ್ನಾಟಕದಲ್ಲೇ ಫೇಮಸ್ಸು, ಇತಿಹಾಸ ಇರೋವಂಥದ್ದು ಮೈಸೂರು ಸ್ಯಾಂಡಲ್ ಅಂತೇಳಿ. ಸ್ಯಾಂಡಲ್ ಅಂದರೆ ಗಂಧದ ಇದ್ರದಿಂದ ಮಾಡಿರೋದಂಥದ್ದು. ಅದೇ ರೀತಿ ಕಡಲೆ ಹಿಟ್ಟು, ಗ್ರಾಮ್ ಫ್ಲೋರ್ ಅಂತಂದ್ಬಿಟ್ಟು, ಅದೇ ಮೆಡಿಮಿಕ್ಸ್ ಎಲ್ರಿಗೂ ಗೊತ್ತಿದೆ. ಇದೇನಪ್ಪ, ಇದು ಯಾಕೆ ಹಿಂಗೆ ತೋರಿಸ್ತೀರಾ, ಇದರಲ್ಲಿ ಏನಿದೆ, ಪ್ಲಾಸ್ಟಿಕ್ಕೇ ಇಲ್ಲಲ್ಲ ನೋಡಿ, ಓಪನ್ ಮಾಡಿ, ಇದೇನಿದು ಪ್ಲಾಸ್ಟಿಕ್ಕು. ಈ ಕವರ್ ನಾವು ಸ್ನಾನ ಮಾಡಿದಾಗ ಏನು ಮಾಡ್ತೀವಿ, ಹರಿತೀವಿ, ಎಲ್ಲ ಒಂದು ಕಡೆ ಬಿಸಾಕ್ತೀವಿ. ಈ ಥರ ಹಿಂಗೆ ಹರಿದ್ಬಿಟ್ಟು ಬಿಸಾಕೋದು ಚೂರು ಚೂರು. ನಮಗೇನು ಇವಾಗ ಅರ್ಜೆಂಟ್ ಅಷ್ಟೇ, ಫಾಸ್ಟಾಗಿ ನಮಗೇನಾಗಬೇಕು, ಸ್ನಾನ ಮಾಡೋಕ್ಕೆ ಏನಾಗಬೇಕು, ಸೋಪ್ ಬೇಕಷ್ಟೇ. ಸೋಪ್ ಸಿಗ್ತಾ ಬಿಸಾಕಿ ಹಿಂಗೆ ಬಿಸಿ ಎಸಿತೀವಿ. ಅದ್ರ ಬದಲು ಒಂದು ಬಾಟಲಲ್ಲಿ ಈ ಥರ ತುಂಬ್ತಾ ಹೋದ್ರೆ ಪ್ಲಾಸ್ಟಿಕ್ ಕವರ್ಗಳು ನೋಡಿ, ಇಲ್ಲೇ ಎಷ್ಟು ಒಂದು ಕಲರಿಂಗ್ ಆಯಿತು, ಒಂದು ಮೆಡಿಮಿಕ್ಸ್ ಸೋಪ್ ಆಯಿತು, ಗ್ರಾಮ್ ಫ್ಲೋರ್ ಅಂತ ಬರುತ್ತೆ. ಇದು ಅಷ್ಟೇ. ಈ ಥರ 108 ಕಂಪ್ನಿಗಳಿದೆ, ಒಂದೇ ಕಂಪ್ನಿ ಅಂತ ನಾನು ಹೇಳ್ತಾ ಇಲ್ಲ, 108 ಕಂಪ್ನಿಗಳಿದೆ. ಅವ್ರವ್ರಿಗೆ ಬೇಕಾದ ಇದಕ್ಕೆ ತಕ್ಕಂಗೆ ನೋಡಿ ಪ್ಲಾಸ್ಟಿಕ್, ಇದು ಸೋಪ್ ಯೂಸ್ ಮಾಡ್ತೀವಿ, ಪ್ಲಾಸ್ಟಿಕ್ ಕವರ್ನ ಹಿಂಗೆ ಬಿಸಿ ಎಸಿತೀವಿ. ಇದೇನಾಗುತ್ತೆ, ಭೂಮಿ ಒಳಗೆ ಹೋಗಿ ಸೇರ್ಕೊಳುತ್ತೆ. ಇದನ್ನು ಆದಷ್ಟು ನಾವೇನು ಮಾಡಬೇಕು, ಪ್ರತಿಯೊಂದು ಮನೆಯಲ್ಲೂ ಸಹ ಈ ಥರ ಒಂದು ಶೇಖರಣೆ ಮಾಡಿ, BBMP ಅವರು ನಮ್ಮ ಹತ್ರ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಡೈಲಿ ನಮ್ಮ ಹತ್ರ ಕಸ ಎತ್ತಕ್ಕೆ ಬರ್ತಾರೆ, ಅವ್ರಿಗೆ ಒಂದು ಈ ಥರ ಒಂದು ಕಡೆ ಶೇಖರಣೆ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ. ಇದು ಮೈಸೂರು ಸ್ಯಾಂಡಲ್ ಫಸ್ಟಿಗೆ ಹೇಳಿದೆ, ಇದು ಅಷ್ಟೇ ನೋಡಿ, ಎಲ್ಲ ಸೋಪ್ಗಳಲ್ಲಿ ಘಮ ಘಮ ಅನ್ನೋಕ್ಕೋಸ್ಕರ ಇದು ಸುಗಂಧ ಹೋಗ್ಬಾರ್ದು ಅಂತಂದ್ಬಿಟ್ಟು ಈ ಪ್ಲಾಸ್ಟಿಕ್ ಎಲ್ಲದರಲ್ಲೂ ಇದೆ, ಪ್ರತಿಯೊಂದು ಮನೇಲಿದೆ. ನಾವೇನು ಮಾಡ್ತೀವಿ, ಯೂಸ್ ಮಾಡ್ತೀವಿ ಸೋಪ್, ನಮಗೆ ಅಷ್ಟೇ ಬೇಕಾಗಿದೆ, ಈ ಪ್ಲಾಸ್ಟಿಕ್ ಬೇಕಾಗಿಲ್ಲ. ಅದಕ್ಕೇನು ಮಾಡ್ತೀವಿ, ತೆಗ್ದು ರೋಡಲ್ಲೇ ಎಲ್ಲ ಒಂದು ಕಡೆ ಬಿಸಾಕ್ತೀವಿ, ಅದ್ರ ಬದಲು ಒಂದು ಕಡೆ ಇದು ಮಾಡಿ. ಅದ್ರ ಮೇಲೆ ಶಾಂಪು ಅಷ್ಟೇ, ನಾವು ಹೊಳೆಯಲ್ಲಿ ಹೋಗ್ತೀವಿ, ಸ್ನಾನ ಮಾಡ್ತೀವಿ, ಅಲ್ಲೆಲ್ಲ ಶಾಂಪು ಬಾಟ್ಲುಗಳು ತೊಗೊಂಡೋಗಲ್ಲ, ಏನು ಮಾಡ್ತೀವಿ, ಹಿಂಗೆ ಕಿತ್ತಾಕೋದು, ನಮಗೇನೋ ಎಷ್ಟು ಯೂಸ್ ಆಗಬೇಕು, ನಮಗೆ ಅವಶ್ಯಕತೆ ಎಷ್ಟು ಬೇಕು ಅಷ್ಟು ಯೂಸ್ ಮಾಡ್ತೀವಿ, ಬಿಸಾಕ್ತೀವಿ. ಆದರೆ ಭೂಮಿ ಹಾಳಾಗುತ್ತೆ. ಮುಂದಿನ ಪೀಳಿಗೆಗೆ ನಾವೇನು ಕೊಡ್ತಿದ್ದೀವಿ ಅನ್ನೋದಕ್ಕೋಸ್ಕರ ನೀರು ಸಿಗೋದಿಲ್ಲ ನೆಕ್ಸ್ಟು. ಇವಾಗ ಹೆಂಗೆ ಬಾಟಲಲ್ಲಿ ನೀರು ಕುಡಿಯೋಕ್ಕೆ ಇದಾಗಿದೆ, ಹರಿಯೋ ನೀರಿಲ್ಲ. ಇವಾಗ ಹರಿಯೋ ನೀರು ಬೇಕು ಅಂದರೆ ಗಿಡ ಮರಗಳು ಹೆಚ್ಚಾಗಬೇಕು. ನಾವು ಮಾಡ್ತಾ ಇರೋದು ಬೀಜಗಳು ಉಂಡೆಗಳ ಥರ ಮಾಡ್ತೀವಿ. ಅಂದರೆ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ದಲೆ ಬೀಜದ ಉಂಡೆ ಥರ ಮಾಡ್ತೀವಿ. ಆ ಬೀಜದ ಉಂಡೆಗೆ ಆ ಥರ ಪ್ಲಾಸ್ಟಿಕ್ ಇಲ್ದಲೆ ಮಾಡ್ತೀವಿ. ಆ ಥರ ನೀವು ಸಹ ಮಾಡಿ, ಪ್ರತಿಯೊಂದು ಮನೇಲಿ ಈ ಥರ ಇದು ಮಾಡಿ. ನೀವು ಈ ಯಾವುದು ಶಾಂಪು ಯೂಸ್ ಮಾಡ್ತೀರಾ, ಯಾವುದು ಸೋಪ್ ಯೂಸ್ ಮಾಡ್ತೀರಾ, ಯಾವುದು ಇದು ಯೂಸ್ ಮಾಡ್ತೀರಾ, ಅದ್ರ ಬಗ್ಗೆ ಕಮೆಂಟ್ ಮಾಡಿ, ಜನಗಳಿಗೆ ಶೇರ್ ಮಾಡಿ, ಪ್ರತಿಯೊಬ್ಬರು ಇದ್ರ ಬಗ್ಗೆ ಅರಿವು ತಿಳಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.
Sri Nandi educational trust channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಏಕತೆ cinema ವೀಕ್ಷಿಸಲು ಚಂದಾದಾರರಾಗಿ. ಇದೇ ರೀತಿ ಬೀಜದ ಉಂಡೆ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಲು ಡೊನೇಟ್ ಮಾಡಿ. ಧನ್ಯವಾದಗಳು.